ಕಪಾಲಭಾತಿ ಅನ್ನೋದು ಮಾಡೋಣ. ಕಪಾಲಭಾತಿ ಅಂದರೆ, ಕಪಾಲ ಅಂದರೆ ಇಲ್ಲಿ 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 ಅಮೃತ ಕುರಿಯುತ್ತರಿ. ಕಪಾಲಂ ಅಂದರೆ ಇಲ್ಲಿ ತಾನೆ ಕಪಾಲ. ನೀವು ಮಾಡಬೇಕಾಗಿದ್ದು ಎಲ್ಲಿ? ಇಲ್ಲಿ. ಕಪಾಲಭಾತಿ ಅಂದರೆ ನೀವು ಇಳ ಪಿಂಗಳ ನಾಡಿಗಳಿವ, ಆ ನಾಡಿಗಳನ್ನ ಜೊತೆಯಲ್ಲಿ ಬೆನ್ಮೂಳೆ ಕಡೆ ನೀವು ಕರ್ಕೊಂಡೋಗಿ ಕಪಾಲಕ್ಕೆ ಹೋಗ್ತೀರ. ಆ ಎಫೆಕ್ಟ್ ಎಲ್ಲಿ ಬೀಳುತ್ತೆ ಅಂದರೆ ಇಲ್ಲಿ ನಾಭಿ ಕೆಳಗಡೆ ಇದೆ ಅಲ್ವಾ, ಅಲ್ಲಿ ಕದಲಿಸ್ಬೇಕು ಸ್ವಲ್ಪ. ಇದು ಯಾವ ಥರ ಮಾಡಬೇಕು ಅಂದರೆ at least 20 plus 20 plus 20 strokes ಬರಬೇಕು. ಇದು ಆ್ಯಕ್ಟಿವ್ ಎಕ್ಸೈಲೇಷನ್ ಪ್ರಾಣಾಯಾಮ ಅಂತಾರೆ. ಆ್ಯಕ್ಟಿವ್ ಎಕ್ಸೈಲೇಷನ್ ಪ್ರಾಣಾಯಾಮ ಅಂದರೆ ಏನಂದರೆ, ಕಪಾಲಭಾತಿ ಅಂದರೆ ನೀವು you what ever inside ನಿಮ್ಮ ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗುತ್ತೆ ಅಷ್ಟೇ, ತಗೊಳ್ಳೋದು ಏನು ಬೇಡ, ತಗೊಳ್ಳೋದು ಆಟೋಮ್ಯಾಟಿಕ್ ಆಗುತ್ತಾ ಇರುತ್ತೆ. ಅಂದರೆ entire body is getting cleaned up. Active exhalation ಅಂದರೆ ಬಿಡೋದು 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 ಬಿಡೋದು. ಅದು ಯಾವ ಥರ ಮಾಡಬಂದರೆ ಈ ನಾಭಿ ಕೆಳಗಡೆ ನೀವು ಕೆಳಗಡೆ ಎಳ್ಕೋಬೇಕು. ಯಾವ ಕಡೆ? ಬೆನ್ಮೂಳೆ ಕಡೆ. ಈ ಹೊಟ್ಟೆ ಇದಲ್ವಾ, ಈ ಹೊಟ್ಟೆ ನಾಭಿ ಕೆಳಗಡೆ ಸ್ವಾಧಿಷ್ಠಾನ ಚಕ್ರ ಇರುತ್ತಲ್ಲಿ, ಅದ್ರ ಕೆಳಗಡೆ ಮೂಲಾಧಾರ ಚಕ್ರ ಇರುತ್ತೆ. ನಾವು ವರ್ಕ್ ಮಾಡಬೇಕಾಗಿದ್ದು ಆ ಸ್ವಾಧಿಷ್ಠಾನ ಚಕ್ರ ಕೆಳಗಡೆ. ಅದು ಆ ಪ್ಲೇಟ್ ಇದೆ ಅಲ್ವಾ, ಆ ಪ್ಲೇಟ್ ನಾಭಿ ಕೆಳಗಡೆ ಇರೋ ಪ್ಲೇಟು ಅದು ಒಳಗಡೆ ಹೋಗಬೇಕು ಪ್ರತಿಯೊಂದು ಸ್ಟ್ರೋಕ್ಗೆ. ಸೇಮ್ ಟೈಮ್ ಗಾಳಿ ಆಚೆ ಹೋಗಬೇಕು, ಗಾಳಿ ಆಚೆ. That is called the active exhalation ಅಂತಾರೆ. ಆಮೇಲೆ between 3 times ಮಾಡಬೇಕಂತ ಹೇಳಿದೇನಲ್ವಾ, ಮಧ್ಯದಲ್ಲಿ ಅಂತರ್ಕುಂಭಕಂ ಆಗಬೇಕು. Each session each 20 times ಅಂತರ್ಕುಂಭಕಂ ಹೋಗಬೇಕು. ಆ ಮತ್ತೆ ಇನ್ನೊಂದು ಸತಿ ಒಂದು 20 ಇಲ್ಲಾಂದರೆ 30, ನಿಮಗೆ ಶಕ್ತಿ ಎಷ್ಟಿದೆಯೋ ಅಷ್ಟು ಮಾಡಿಕೊಂಡು ಬಾಗ್ತಾ ಇರಬೇಕು. ತೋರಿಸ್ತೀನಿ ಯಾವ ಥರ ಅಂತ ನೋಡಿ. ನೀವು ಉಸಿರು ತಗೊಳ್ಳಿ, ಪೂರ್ತಿ ಪೂರ್ತಿ ತಗೊಂಡಿನ ಅರ್ಧ ಬಿಡಬೇಕಿಲ್ಲಿ, ಅರ್ಧನೇ ಬಿಡಿ.
ಈ ಥರ ಅಂತ ಹೊಟ್ಟೆ ಇಲ್ಲಿ ಒಳಗಡೆ ಹೋಗುತ್ತೆ, ಗಾಳಿ ಆಚೆ ಹೋಗ್ತಾ ಇರುತ್ತೆ, ಫೋರ್ಸ್ಫುಲಿ ಫೋರ್ಸ್ಫುಲಿ ಆಚೆ. ನೋಡಿ, ಇನ್ನೊಂದ್ಸತಿ ತೋರಿಸ್ತೇನೆ. ಅರ್ಧ ಬಿಡಿ. ಈ ಥರ ಮಾಡಿದರೆ ಏನಾಗುತ್ತೆ ಗೊತ್ತಾ? ನಿಮಗೆ complete cells, entire cells clean up ಆಗಿ ಬಾಡಿ ಶುದ್ಧವಾಗುತ್ತೆ. ಬಾಡಿ ಯಾವಾಗ ಶುದ್ಧವಾಗಿಬಿಟ್ರೆ ನಿಮಗೆ ಈ ರೋಗಗಳು ಏನೂ ಇರುವುದಿಲ್ಲ. ಅಷ್ಟೊಂದು ಅದ್ಭುತವಾಗಿ ಈ ಕಪಾಲಭಾತಿ ಕೆಲಸ ಮಾಡುತ್ತೆ. ನೀವು ಒಂದು 20 ಟೈಮ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ. 20 ಟೈಮ್ ಮಾಡಿದ ಮೇಲೆ ಅಂತರ್ಕುಂಭಕ ಹಾಕು. ಯಾಕಂದ್ರೆ ಯಾಕೆ ಅಂತರ್ಕುಂಭಕ ಆಗಬೇಕು ಇದಕ್ಕೆ ಮಾತ್ರ ಅಂದರೆ, ನೀವು ಎಕ್ಸೈಲೇಷನ್ ಮಾಡಿದ್ದೀರಾ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಯಿತು. ಕಾರ್ಬನ್ ಡೈಆಕ್ಸೈಡ್ ಅಂದರೆ ಏನು? ಒಳಗಡೆ ಆಕ್ಸಿಜನ್ ಹೋಗಿ ಎಲ್ಲ ಕ್ಲೀನಪ್ ಮಾಡಿಕೊಂಡು ಆಚೆ ಬರೋದೇ ಕಾರ್ಬನ್ ಡೈಆಕ್ಸೈಡ್. ಕಾರ್ಬನ್ ಅಂದಮೇಲೆ ಅದು ಕೆಟ್ಟದು ಅಂತ ಅರ್ಥ. ಇವಾಗ ಅದಕ್ಕೆ ಕಾಂಪನ್ಸೇಟ್ ಮಾಡಬೇಕಂದ್ರೆ ನೀವು ಮಧ್ಯದಲ್ಲಿ ಒಂದು ಆಕ್ಸಿಜನ್ ಒಳಗಡೆ ಪೂರ್ತಿ ಕಳಿಸ್ಕೋಬೇಕು. ಅದು that is called the ಅಂತರ್ಕುಂಭಕಂ ಅಂತ. ನೋಡಿ, ಉಸಿರು ತಗೊಳ್ಳಿ, ಒಳಗಡೆ ಇಟ್ಕೊಳ್ಳಿ ಅಷ್ಟೇ, ಒಳಗಡೆ ಇಟ್ಕೋಬೇಕು ಅಷ್ಟೇ. ಇವಾಗ ನಿಧಾನವಾಗಿ ಒಂದು 5 ಕೌಂಟ್ ಇಟ್ಕೊಂಡ್ರೆ ಸಾಕು ಬಿಗಿನಿಂಗಲ್ಲಿ. ಆಮೇಲೆ ನೋಡೋಣ ಮುಂದೆ ಮುಂದಕ್ಕೆ ಏನಾಗುತ್ತೆ ಅಂತ. ಉಸಿರು ತಗೊಳ್ಳಿ ಇನ್ನೊಂದ್ಸತಿ, ಒಳಗಡೆ ಇಟ್ಕೊಳ್ಳಿ. ಬೇಕಿದ್ರೆ ಹೊಟ್ಟೆ ಉಬ್ಬಿಸಿ ಸ್ವಲ್ಪ. ಅಂದರೆ ಏನಾಗುತ್ತಂದರೆ, ನೀವು ಈ ಆಕ್ಸಿಜನ್ ಔಟ್ಸೈಡ್ ಇರೋ ಆಕ್ಸಿಜನ್ ಆಗಲಿ, ಒಳಗಡೆ ಆ ಪ್ರಾಣ ಆಗಲಿ ಒಳಗಡೆ ಹೋಗಿಬಿಟ್ಟು ಎಲ್ಲ ಶೌಚಮಾಗಿಬಿಟ್ಟು ಪೂರ್ತಿ ಶೌಚ ಎಲ್ಲೆಲ್ಲಿ ಡೆಫಿಷಿಯನ್ಸಿ ಇದೆಯೋ, ಯಾವುದಕ್ಕೆ ಈ ಪ್ರಾಣಕ್ಕಾಗಲಿ ಈ ಆಕ್ಸಿಜನ್ಕ ಡೆಫಿಷಿಯನ್ಸಿ ಕಂಪ್ಲೀಟ್ ಡೆಫಿಷಿಯನ್ಸಿ ತೆಗೆದುಬಿಡುತ್ತೆ ಅಂತರ್ಕುಂಭಕ. ಆಮೇಲೆ ಇವಾಗ ಇನ್ನೊಂದು ರೌಂಡ್ ಹಾಕೋಣ. ಉಸಿರು ತಗೊಳ್ಳಿ, ಪೂರ್ತಿ ತಗೊಂಡು ಅರ್ಧ ಬಿಡಿ, ನಿಧಾನವಾಗಿ ಮಾಡಿ, ಪರವಾಗಿಲ್ಲ, ಎಂಜಾಯ್ ಮಾಡ್ತಾ.
ಒಂದು ಸರ್ಟನ್ ಕೌಂಟಿಂಗ್ ಆದಮೇಲೆ ಒಂದು 30 20 ಆದಮೇಲೆ ಅಂತರ್ಕುಂಭಕ ಮಾಡಿ. ಉಸಿರು ತಗೊಳ್ಳಿ, ಫುಲ್ಲಿ ಒಳಗಡೆ ಹೋಯ್ತು. ಆಮೇಲೆ ಸ್ವಲ್ಪ ಉಬ್ಬಿಸಿ ಹೊಟ್ಟೆ ಹಿಂಗೆ ನಿಧಾನವಾಗಿ ಒಂದು 5 ಕೌಂಟ್ ಇಟ್ಕೊಂಡು, ಈವನ್ 10 ಕೌಂಟ್ ಹೋಗ್ಬೋದು, 15 ಕೌಂಟ್ ಹೋಗ್ಬೋದು, ಒಳಗಡೆ ಇಟ್ಕೊಳ್ಳೋದು. ಅದು ಬಿಗಿನಿಂಗಲ್ಲಿ ನಿಮಗೆ 5 ಕೌಂಟ್ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಶಕ್ತಿ ಪ್ರಾಕ್ಟೀಸ್ ಮಾಡ್ತಾ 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 ಅದು ಉದ್ಧಾರ ಆಗುತ್ತೆ. ನಿಧಾನವಾಗಿ ಬಿಡಿ. ಉಸಿರು ತಗೊಳ್ಳಿ ಇನ್ನೊಂದು ಸತಿ ಅಂತರ್ಕುಂಭಕ ಮಾಕೆ. ಆಮೇಲೆ ಇನ್ನೊಂದು ಸತಿ. ಈ ಕಪಾಲಭಾತಿನಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿ this point physical level you are getting all the benefits. ಒಂದು ಮಲಬದ್ಧತೆ ಇರೋದಿಲ್ಲ ಇಲ್ಲಿ, ಆ ಒಳಗಡೆ ಅಂಗಾಂಗಗಳಲ್ಲಿ ಚಲನೆ ಬರ್ತಾ ಇರುತ್ತೆ. ಅಲ್ಲಿ ಕೆಳಗಡೆ ಇರೋ ಗರ್ಭಕೋಶ ಆಗಲಿ, ಆಮೇಲೆ ಸ್ಮಾಲ್ ಇಂಟೆಸ್ಟೈನ್ ಆಗಲಿ, ಆಮೇಲೆ ನಿಮ್ಮ ಪಾಸ್ಟ್ರೇಟ್ ಗ್ರಂಥಿ ಆಗಲಿ, ಆಮೇಲೆ ದೊಡ್ಡ ಕರುಳಾಗಲಿ, ಆಮೇಲೆ ಕೋಲನ್ ಆಗಲಿ, ಎಲ್ಲ ಕಿಡ್ನೀಸ್ ಆಗಲಿ, ಎಲ್ಲ ಅಲ್ಲಿ ಒಳಗಡೆ ಹೋಗಿ ಆಚೆ ಬರೋದು, ಒಳಗಡೆ ಹೋಗಿ ಆಚೆ ಬರೋದು, ಈ ಥರ ಆಗ್ತಾ ಇರುತ್ತೆ ಕಪಾಲಭಾತಿಯಲ್ಲಿ. Physically you will be fit enough to lead your happy life, first thing. Beyond that ಇಳ ಪಿಂಗಳ ಎರಡು ನಾಡಿಗಳು ಆಗಿಬಿಟ್ಟು ಅಲ್ಲಿಂದ ಮೂಲಾಧಾರದಿಂದ ಇಲ್ಲಿ ತನಕ ಬಂದು ಈ ಕಪಾಲಂ ಇಲ್ಲಿ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಕಪಾಲಭಾತಿ ಅಂದರು. ಕಪಾಲ ಅಂದರೆ ಇಲ್ಲಿರೋದು, ನಾವು ಮಾಡ್ತಾ ಇರೋದು ಎಲ್ಲಿ? ಇಲ್ಲಿ ಮೂಲಾಧಾರೆಯಿಂದ ಸಹಸ್ರಾಷ್ಟ್ರಂ ತನಕ ಹೋಗುತ್ತೆ. ಅದು ಕಪಾಲಭಾತಿ ಬೆನಿಫಿಟ್. ಇನ್ನೊಂದು ಸತಿ ಮಾಡೋಣ. ಉಸಿರು ತಗೊಳ್ಳಿ, ಪೂರ್ತಿ ತಗೋಬೇಕು, ಆಮೇಲೆ ಬಿಡಿ ಅರ್ಧ. ಇವಾಗ ಒಂದು 20 ಇಲ್ಲಾಂದ್ರೆ 30 ಸ್ಟ್ರೋಕ್ಸ್ ಆದಮೇಲೆ ನೀವು ಮತ್ತೆ ಅಂತರ್ಕುಂಭಕ ಹಾಕಿ ಉಸಿರು ತಗೊಳ್ಳೋದು. ಅಲ್ಲಿ ಅಂತರ್ಕುಂಭಕ ಸ್ವಲ್ಪ ತಿರ್ಬೇಕಲ್ಲಿ ನೋಡಿ. ಉಸಿರು ತಗೊಳ್ಳಿ ಇನ್ನೊಂದು ಸತಿ. ಹೊಟ್ಟೆ ಉಬ್ಬಿಸಿ. 1, 2, 3, 4, 5, 6, 7, 8, 9, 10. ನಿಧಾನವಾಗಿ ಬಿಡಿ. ಕಪಾಲಭಾತಿ ಮಾಡೋ ವಿಧಾನ ಯಾವ ಥರ ಅಂದರೆ, ಈ ಉಸಿರು ತಗೊಂಡು ಅರ್ಧ ಬಿಟ್ಟು ಆಮೇಲೆ ಈ ಸ್ಟ್ರೋಕ್ಸ್ ಹಾಕಿ, ಆ್ಯಕ್ಟಿವ್ ಎಕ್ಸಲೇಷನ್ ಹಾಕಿ, ಆಮೇಲೆ ಒಂದು 20ರಿಂದ 30 ಸ್ಟ್ರೋಕ್ಸ್ ಮಾಡಿಕೊಂಡು ಆಮೇಲೆ ಅಂತರ್ಕುಂಭಕಂ ಹಾಕಿ ಆಮೇಲೆ ಇನ್ನೊಂದು ಸತಿ 3 ಟೈಮ್ಸ್ ಮಾಡಬೇಕು. ಇದು entire process of the Kapalbhati ಅಂದಿದೆ. ಇನ್ನೊಂದು ಮಾಡೋಣ.